ಸೊಗಸು ಕಣ್ಣ ನನ್ನ ನೋಟ ಇರಲು ಈ ಚೆನ್ನ.
ನನ್ನ ಮಗಳು ತುಂಬ ಮೈ ಮುರಿತಾ ಇದ್ಲು, ಅದರಿಂದ ಈ ರೀತಿ ಮಾಡಬೇಕಂತ. ಯಾವ ರೀತಿ ಮಾಡೋದು ಅಂತ.
Hello everyone, welcome back to Sahana Kishore vlog. ನಾನು ನಮ್ಮನೆಯಿಂದ ಅಮ್ಮನ ಮನೆಗೆ ಬಂದು ಆಲ್ರೆಡಿ ಒಂದು 2 ಡೇಸ್ ಆಯಿತು. 2 ಡೇಸಿಂದ ಸ್ವಲ್ಪ ವೀಡಿಯೋಸ್ ಮಾಡೋಕ್ಕಾಗ್ತಾಯಿರಲಿಲ್ಲ, ಯಾಕೆಂದರೆ ಸ್ವಲ್ಪ ಹುಷಾರಿರಲಿಲ್ಲ. ಇಲ್ಲಿಂದ ಅಲ್ಲಿ ಹೋದ ತಕ್ಷಣ ಸ್ವಲ್ಪ ತಣ್ಣೀರೆಲ್ಲ ಮುಟ್ಕೊಂಡು ಕೆಲಸ ಎಲ್ಲ ಮಾಡೋದು ಸ್ಟಾರ್ಟ್ ಮಾಡಿಕೊಂಡೆ. ಅದರಿಂದ ಏನೋ ಸ್ವಲ್ಪ ನನಗೂ ಕೂಡ ಜ್ವರ ಬಂದ್ಬಿಟ್ಟಿತ್ತು, ಹಾಗೆ ಪಾಪಗೂ ಕೂಡ ಸ್ವಲ್ಪ ಕೋಲ್ಡ್ ಆಗಿತ್ತು. ಇವಾಗಲೂ ನೋಡಿ ಸ್ವಲ್ಪ ವಾಯ್ಸ್ ಚೇಂಜ್ ಆಗೇ ಇಲ್ಲ. ಈ ರೀತಿ ಏನಾದ್ರು ಕಫ ಎಲ್ಲ ಜಾಸ್ತಿ ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೇನೋ ಅಂದ್ಕೊಂಡು ನಾನು ಬಂದ್ಬಿಟ್ಟೆ, ಇನ್ನೂ ಒಂದು ಸ್ವಲ್ಪ ದಿನ ರೆಸ್ಟ್ ತೊಗೊಂಡು ಹೋಗೋಣ ಅಂತ. ಈಗ ಸಂಕ್ರಾಂತಿ ಹಬ್ಬ ಬೇರೆ ಹತ್ರ ಇದೆ ಅಲ್ವಾ, ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಅಮ್ಮನ ಮನೆಯಲ್ಲೇ ಇದ್ದೀನಿ ಇವಾಗ. ನನ್ನ ದೊಡ್ಡ ಮಗಳು ಕೂಡ ಸ್ಕೂಲ್ಗೆ ಹೋದ್ಲು. ಚಿಕ್ಕವಳು ನೋಡಿ ಅವಳು ಹೋಗ್ತಿದ್ದಾಳೆ ಅಂತೇಳಿ ಇವಳು ಅಳ್ತಾ ಇದ್ದಾಳೆ. ಅಂದರೆ ಅಳೋ ಥರ ಮಾಡಿಕೊಂಡು ನಿಂತಿದ್ದಾಳೆ, ಹೊಟ್ಟೋದ್ಲಲ್ಲ ನಮ್ಮ ಅಕ್ಕ ಅಂತ. ಅಷ್ಟೊಂದು ಅಟ್ಯಾಚ್ಮೆಂಟ್ ಇಟ್ಕೊಬಿಟ್ಟಿದ್ಲು. ಯಾಕಂದರೆ ಸ್ವಲ್ಪ ರಜಾ ಇದ್ದು ನಮ್ಮ ಮನೇಲೇ ಇದ್ಲಲ್ವ, ಇವಳ ಜೊತೆನೇ ಆಟ ಆಡಿಕೊಂಡು ನಾನೇನಾದರೂ ವಾಶ್ರೂಮ್ಗೆ ಹೋಗಿದ್ದಾಗ ಅಥವಾ ಎಲ್ಲಾದರೂ ಈಚೆ ಹೋದಾಗೆಲ್ಲ ಅವಳೇ ನೋಡ್ಕೋತಾ ಇದ್ಲು ಇವಳನ್ನ. ಅದಕ್ಕೆ ಇವಳು ಹೋಗ್ತಿದ್ದಾಳಲ್ಲ ಅಂಥೇಳಿ ಒಂದು ಸ್ವಲ್ಪ ನೋಡಿಕೊಂಡು ಅವಳನ್ನೇ ನೋಡಿಕೊಂಡು ಎಷ್ಟು ಕೂಗಿದ್ರು ಕೂಡ ತಿರುಗ್ದೇನೆ ಅವಳನ್ನೇ ನೋಡಿಕೊಂಡೇ ನಿಂತಿದ್ಲು. ಚರಿಗೂ ಕೂಡ ಸ್ಕೂಲ್ ಇಷ್ಟೊಂದು ದಿನ ರಜಾ ಕೊಟ್ಟಿದ್ವಿ, ಮತ್ತೆ ಇವಾಗ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಮಕ್ಕಳು ಹಂಗೆ ಅಲ್ವಾ, ಫಸ್ಟ್ ಡೇನೇ ಬೇಜಾರಲ್ಲಿ ಹೋಗ್ತಾರೆ. ಅದೇ ಥರ ಅವಳು ಕೂಡ ಬೇಜಾರಲ್ಲೇ ಹೋಗೋದ್ಲು, ಬಾಯಿ ಕೂಡ ಮಾಡಲಿಲ್ಲ ಅವತ್ತು. ಹಂಗೂ ಅವರು ವ್ಯಾನ್ ಅಂಕಲು ರೇಗಿಸ್ತಾಯಿದ್ರು, ಇವತ್ತೇನಕ್ಕೆ ಹಿಂಗೆ ಬರ್ತಿದ್ಯಾ ಅಂತ. ಇವಳಂತೂ ಅವಳನ್ನೇ ನೋಡಿಕೊಂಡೇ ನಿಂತಿದ್ಲು, ಒಂಚೂರು ಕೂಡ ತಿರುಗಿ ನೋಡ್ತಾನೆ ಇರಲಿಲ್ಲ. ನನ್ನ ದೊಡ್ಡ ಮಗಳನ್ನ ಇಲ್ಲೇ ಅಮ್ಮನ ಮನೆ ಹತ್ರನೇ ಸ್ಕೂಲಿಗೆ ಸೇರಿಸಿರೋದು, ಏಕೆಂದರೆ ನಾನು ಬಾಣಂತನ ಮುಗಿಯೋವರೆಗೂ ಇಲ್ಲೇ ಇರ್ತೀನಿ ಅಲ್ವಾ ಅಂತೇಳಿ. ನೆಕ್ಸ್ಟ್ ಇಯರು ಅಲ್ಲಿ ನಮ್ಮ ಮನೆ ಹತ್ರ ಸೇರಿಸ್ಕೋಬೇಕು. ನೋಡಿ ಅವಳನ್ನೇ ನೋಡಿಕೊಂಡೇ ನಿಂತಿದ್ದಾಳೆ. ಈ ಕಡೆ ಎಷ್ಟೇ ನಾನು ಮಾತಾಡ್ಸಿದ್ರು ಏನೇ ಮಾಡಿದ್ರು ಈ ಕಡೆ ತಿರುಗು ಕೂಡ ನೋಡ್ತಿರ್ಲಿಲ್ಲ. ಅವಳು ಹುಟ್ಟೋದ್ಲಲ್ಲ ಅಂತ ಒಂದು ಫೀಲಲ್ಲೋ ಏನೋ ಗೊತ್ತಿಲ್ಲ, ಸುಮ್ಮನೆ ಅವಳನ್ನೇ ನೋಡಿಕೊಂಡೇ ನಿಂತಿದ್ಲು. ಮಕ್ಕಳು ನೋಡಿ ಎಷ್ಟು ಬೆಳೀತಾ ಬೆಳೀತಾ ಎಷ್ಟು ಇದಾಗ್ಬಿಡ್ತಾರೆ. ಅದು ಅಲ್ಲದೆ ಇವಳು ಹುಟ್ಟಿದಾಗ ಇದ್ದಿದ್ದಕ್ಕೂ ಇವಾಗಲೂ ತುಂಬಾ ಡಿಫ್ರೆಂಟ್ ಇದೆ. ತುಂಬಾ ಕಷ್ಟಪಟ್ಟಿದ್ದೀನಿ ಇವಳನ್ನ ಉಳಿಸ್ಕೊಳ್ಳೋದಕ್ಕೆ ನಾನು. ಅಮ್ಮ ಬೆಳಗಿನ ತಿಂಡಿಗೆ ಅಂತ ಹೇಳಿ ಪುಳಿಯೋಗರೆ ಮಾಡಿದರು. ನನಗೂ ಹುಷಾರಿರಲಿಲ್ಲ ಅಂತ ಅವ್ರು ಎಪ್ಸೇ ಇರಲಿಲ್ಲ. ಸಿಂಪಲಾಗಿ ತಿಂಡಿ ಎಲ್ಲ ಮಾಡಿ ಅವಳಿಗೂ ರೆಡಿ ಮಾಡಿ ಅವರೇ ಕಳಿಸಿದ್ರು ಇವತ್ತು. ಇವಳು ಚಿಕ್ಕವಳು ಅಷ್ಟೇ, ಅಪ್ಪ ಮನೇಲಿದ್ರಂತೂ ಅವಳನ್ನ ಮಲಗ್ಸೋದಾಗಿರ್ಬೋದು, ಒಂದು ಟಾನಿಕ್ ಹಾಕೋದಾಗಿರ್ಬೋದು, ಪ್ರತಿಯೊಂದು ಕೂಡ ಮಾಡಿಕೊಡ್ತಾರೆ. ತಾತ ಅಂದ್ರೇ ತುಂಬ ಇಷ್ಟ ಇಬ್ರಿಗೂ. ಅವಳು ಚರಿ ಅಂತೂ ನಮ್ಮಪ್ಪನ ಜೊತೆನೇ ಮಲ್ಕೊಳ್ಳೋದು ಇವಾಗ್ಲೂ ಕೂಡ, ಅಷ್ಟು ಚೆನ್ನಾಗಿ ಹಚ್ಕೊಬಿಟ್ಟಿದ್ದಾಳೆ. ಇವಳು ಅಷ್ಟೇ ನೋಡಿ ಅಲ್ಲೇ ಮಲ್ಕೊಂಡೇ ನೋಡ್ತಾ ಇದ್ದಾಳೆ ಗುರಾಯಿಸ್ಕೊಂಡು. ಇದಾದಮೇಲೆ ಅಂದರೆ ಮಕ್ಕಳು ಇವಾಗ ಒಂದು ವರ್ಷದ ಒಳಗಡೆ ಇರೋಂಥ ಮಕ್ಕಳು ತುಂಬಾ ಮೈ ಮುರಿತಾ ಇರ್ತಾರೆ. ಒಂದು 3 ತಿಂಗಳವರೆಗಂತೂ ಹುಟ್ದಾಗ್ಲಿಂದ 3 ತಿಂಗಳವರೆಗೆ ತುಂಬಾ ಮೈ ಮುರಿತಿರ್ತಾರೆ. ಅಂಥ ಮಕ್ಳಿಗೆ ನೀವು ಈ ಥರ ಒಂದು ಟಿಪ್ಸ್ನ ಫಾಲೋ ಮಾಡಿ, ಬೇಗನೆ ಅದು ಕಮ್ಮಿ ಆಗಿಬಿಡುತ್ತೆ. ನನ್ನ ಮಗಳಿಗೂ ಕೂಡ ಹಾಗೆ ಆಗ್ತಾಯಿತ್ತು. ಏನಿಲ್ಲ, ಒಂದು ಆ ಕಡೆ 2 ಕವರ್ಗೆ ನೀವು ಒಂದು ಮರಳನ್ನ ತೊಗೊಂಡು ಅಥವಾ ಮಣ್ಣು ತೊಗೊಂಡು ಕಟ್ಕೊಂಡು ಅದನ್ನು ನೀವು ನಿಮ್ಮ ಮಕ್ಳಿಗೆ ಅಂದರೆ ನಿಮ್ಮ ಮಗುಗೆ ಮೇಲಿಂದ ಕೆಳಗಡೆ ತನಕ 3 ಸಲ ಇಳಿ ತೆಗೆದು ಈ ಥರ ನಾಯಿ ಮೇಲೆ ಹಾಕಬೇಕು. ನೀವು ಒಂದು ದುಪ್ಪಟ್ಟ ಅಥವಾ ಒಂದು ವೇಲ್ ಮೇಲೆ ಹಾಕ್ಬಿಟ್ಟು ಆ ವೇಲ್ನ ತೊಗೊಬಂದು ಮಗು ಮೇಲೆ ಹಾಕಬೇಕು ಅಂತ ಕೆಲವೊಬ್ರು ಹೇಳ್ತಾರೆ. ಬಟ್ ಅದು ನಾಯಿ ಯಾವಾಗ ಎಲ್ಲೆಲ್ಲಿ ಹೋಗಿರುತ್ತೋ ಗೊತ್ತಿಲ್ಲ, ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತಲ್ವ. ಅದಕ್ಕೆ ಒಂದು ದಾರದಲ್ಲಿ ಈ ಥರ ಕಟ್ಟಿ ಹಾಕ್ಬಿಟ್ಟು ಅದಾದಮೇಲೆ ಅದನ್ನು ಓಡಿಸ್ಬೇಕು ಈ ಥರ. ಆವಾಗ ಅದು ಕಮ್ಮಿ ಆಗ್ತಾ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ, ನಿಜವಾಗ್ಲೂ ಅದು ವರ್ಕ್ ಆಗುತ್ತೆ. ನನ್ನ ಮಗು ಕೂಡ ವರ್ಕ್ ಆಯಿತು, ಅವಳು ಅವಾಗ ಮೈ ಮುರಿಯೋದೆಲ್ಲ ಕಮ್ಮಿ ಮಾಡಿಬಿಟ್ಲು. ನನಗೆ ಇದನ್ನು ನಮ್ಮ ಚಿಕ್ಕಮ್ಮ ಹೇಳ್ಕೊಟ್ರು, ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ನನ್ನ ಮಗಳು ನೋಡಿ ತುಂಬಾ ತುಂಟಿ ಆಗ್ಬಿಟ್ಟಿದ್ದಾಳೆ ಇವಾಗಂತೂ. ಅವಳು ಆಟ ಆಡೋದು ನೋಡೋಕ್ಕೇ ಚೆಂದ. ಅದು ಅಲ್ಲದೆ ಅವಳಂದರೆ ನನಗೆ ತುಂಬಾ ಇಷ್ಟ. ಕೆಲವೊಬ್ಬರು ಮೆಸೇಜ್ ಮಾಡಿದ್ದೀರಾ, ಅಕ್ಕ ನಿಮಗೆ ಎರಡು ಹೆಣ್ಮಕ್ಳಾಗಿರೋದ್ರಿಂದ ಬೇಜಾರಿದೆಯಾ ಅಂತ. ನಿಜವಾಗ್ಲೂ ನನಗೆ ಬೇಜಾರಿಲ್ಲ, ನಂಗೆ ಅಷ್ಟೇ ಖುಷಿ ಇದೆ. ಯಾಕೆಂದರೆ ಇವಾಗಿನ ಟೈಮಲ್ಲಿ ಅಂತೂ ಗಂಡು ಹೆಣ್ಣು ಅನ್ನೋ ಭೇದನೇ ಇಲ್ಲ, ಇವಾಗ ಎಲ್ಲರೂ ಕೂಡ ಒಂದೇ. ನನಗೆ ಎರಡು ಹೆಣ್ಮಕ್ಳಾಗಿರೋದ್ರಿಂದ ಯಾವುದೇ ರೀತಿಯಾದ ಬೇಜಾರಂತೂ ಇಲ್ಲ. ನನಗೆ ನನ್ನ ದೊಡ್ಡ ಮಗಳು ಇವಾಗಲೇ ಎಷ್ಟು ಕೇರ್ ಮಾಡ್ತಾಳೆ ಗೊತ್ತಾ. ಇವಾಗ ಒಂದು 5 ವರ್ಷ ಅವಳಿಗೆ, 5 ವರ್ಷಕ್ಕೇ ತುಂಬ ಚೆನ್ನಾಗಿ ನನ್ನ ಕೇರ್ ಮಾಡ್ತಾಳೆ, ಅಷ್ಟು ಚೆನ್ನಾಗಿ ನೋಡ್ಕೋತಾಳೆ ಇವಾಗಲೇ. ಅಂದರೆ ಮಾಮೂಲಿ ಸ್ವಲ್ಪ ಹಠ ಮಾಡೋದು, ಮಕ್ಕಳು ಅಂದಮೇಲೆ ಹಿಂಸೆ ಕೊಡೋದು ಅದೆಲ್ಲ ಮಾಡ್ತಾರೆ ಸಹಜ. ಬಟ್ ಹೆಣ್ಮಕ್ಳು ಅನ್ನೋದು ಯಾವುದೇ ಒಂದು ತಂದೆ ತಾಯಿಗೂ ಹೆಣ್ಮಕ್ಳು ಅನ್ನೋರು ಇರಲೇಬೇಕು. ಯಾಕೆಂದರೆ ಸ್ವಲ್ಪ ಕೇರ್ ಮಾಡೋದಾಗಿರ್ಬೋದು, ಅದೆಲ್ಲ ಹೆಣ್ಮಕ್ಳೇ ಅಲ್ವಾ ಮಾಡೋದು. ನನಗಂತೂ ನನ್ನ ದೊಡ್ಡ ಮಗಳು ಅಷ್ಟೇ ತುಂಬ ಇಷ್ಟ, ಚಿಕ್ಕ ಮಗಳು ಅಷ್ಟೇ. ಮುಂದೆ ಹೇಗೋ ಏನೋ ಗೊತ್ತಿಲ್ಲ, ಬಟ್ ಇವಾಗಂತೂ ಇಬ್ಬರು ಮಕ್ಕಳು ನಂಗೆ ತುಂಬಾ ಇಷ್ಟ. ನಂಗೆ ಯಾವುದೇ ರೀತಿಯಾದ ಬೇಜಾರಂತೂ ಇಲ್ಲ. ನೋಡಿ, ನನ್ನ ದೊಡ್ಡ ಮಗಳು ನೈಟು ಮಲ್ಕೋವಾಗ ಅವಳಿಗೆ ಅಡುಗೆ ಮಾಡೋದ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಳೆ ಅಂತೇಳಿ ಇವತ್ತಿನ ಲಾಗಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ.
ಎಲ್ಲ ಹಾಕ್ಬಿಟ್ಟು ಮುಚ್ಬಿಟ್ಟು
ಈ ಒಂದು ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಕಸ್ಬಿಟ್ಟು ಎಲ್ಲ ಮಾಡುವುದು.
ಹಾಗೆ ನಿಮ್ಮ ಮಗು ಏನಾದರೂ ಮೈ ಮುರಿತಿದ್ರೆ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ.
ಆಮೇಲೆ ಒಂದು ಬಟ್ಲು ಇಟ್ಕೊಂಡು, ಒಂದು ಅನ್ನ ಇಟ್ಕೊಂಡು, ಸಾಂಬಾರು ಇದು ಅಮ್ಮಂಗೆ ತಿನ್ಸೋದು.
ಹೀಗೆ ಡೈಲಿ ಲಾಗ್ ಕೂಡ ಸಪೋರ್ಟ್ ಮಾಡಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬಾ ಮಾತಾಡ್ತಾಳೆ, ಎಷ್ಟು ಚೆನ್ನಾಗಿ.
ಅಯ್ಯೋ, Super.
ನನಗೆ ಅವಳು ಅಂದ್ರೂ ಇಷ್ಟನೇ. Thank you.